Living life every day, late at night, not okay. All I want, and I pray, all I need.
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಫ್ರೆಂಡ್ಸ್ ಎಲ್ಲರೂ ಕೂಡಿ ಕಿಟಿ ಪಾರ್ಟಿಗೆ ಹೋಗ್ಬೇಕಂತ ಮಾಡಿದ್ವಿ. ಅದು ಯಾವತ್ತ? ಬುಧವಾರ ದಿವ್ಸ ರೀ. ಬುಧವಾರ ದಿವ್ಸ ಸಂತಿ ಐತ್ ನೋಡ್ರಿಪ್ಪ. ಇದ ನೋಡ್ರಿ ಗ್ಯಾರಂಟಿ ಅಂದ್ರ ನಮ್ ಸಂತಿ ಇತ್ತಂದ್ರ ಬಜ್ಜಿ ಗಿಜ್ಜಿ ಎಲ್ಲಾ ಜೋರ್ ನಡ್ದಿರ್ತಾವ್ರಿಪ್ಪ. ಇದು ಹಂಗ ಎಲ್ಲಾ ಮುಗಿಸ್ಕೊಂಡು ನಮ್ಮ ಮನಿಗ್ ಬಂದೆ.
ಹಾಯ್ ನೋಡ್ರಿ, ನಾವಂತೂ ಇವಾಗ ಸಾಯಂಕಾಲ ಎಲ್ಲರೂ ಕೂಡಿ ಸ್ಕನ್ಸಾರಕ್ಕೆ ಹೊಂಟೀವಿ ಫ್ರೆಂಡ್ಸ್ ಎಲ್ಲ ಸೇರಿ. ಸೊ ಅಷ್ಟು ಬ್ಲೂ ಕೋಡ್ ಅಂತ ಹೇಳಿ ಬ್ಲೂ ಡ್ರೆಸ್ ಕೋಡ್ ಅಂತ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲರೂ ಅಲ್ಲಿ ಮೀಟ್ ಆಗ್ಲಿಕ್ಕತ್ತೀವಿ. ಸೊ ಅಲ್ಲಿಂದನೇ ಹೋಗ್ತಾ ಇದ್ದೀವಿ.
ಮನಿ ಕಿಲಿ ಹಾಕೊಂಡ ತಿರ್ಗಾಡಕ್ ಹೊಂಟಿ ನೋಡ್ರಿಪ್ಪ ಈಗ ನಾವೆಲ್ಲರೂ ಕೂಡಿ ಫ್ರೆಂಡ್ಸ್. ಯಾಕಂದ್ರ ಮನ್ಯಾಗ ಇದ್ದಿದ್ ಬ್ಯಾಸರ ಆಗಿರ್ತೈತ್ರಿ, ಒಂದಿಟ್ ಚೇಂಜ್ ಬೇಕಲ್ರಿ ಹೆಣ್ಮಕ್ಳಿಗೆ. ಹಿಂಗಾಗಿ ಸಂಜೆ ಮುಂದ ಆಟ ಎಲ್ಲ ಗಂಡ ಮನ್ಯಾಗ ಗಂಡ್ ಮಕ್ಳು ಇರೋದಿಲ್ರಿ, ಅದಕ್ಕೆ ಒಂದಿಟ್ ತಿರ್ಗಾಡ್ ಬರೋಣ ಅಂತ ಹೇಳಿ ಹೊಂಟಿದ್ವಿ ರೀ ನಾವು. ಭಾಳ ದಿವ್ಸದ ಮ್ಯಾಲ ಹೊಂಟಿದ್ವಿ ನೋಡ್ರಿ.
ಹಾ, ಇವರೆಲ್ಲ ನೋಡ್ರಿ, ಇವರಷ್ಟು ಕೂಡ ಏನೋ ಪಾರ್ಟಿ ಮಾಡ್ಲಿಕ್ಕೆ ಹೊಂಟೇವಿ ಈಗ. Kitty party last.
Hi. ಇನ್ನೊಂದ್
ಹಾಯ್. ಇವರೆಲ್ಲ ಹತ್ಬೇಕ್ರಿ, ನಾವೆಲ್ಲ ನಮ್ದು ರಥ ಇದ ನೋಡ್ರಿ. ಅಲ್ಲಿ ಮುಂದಿದ್ದವ್ರು ವಿಡಿಯೋ ಮಾಡ್ಕೊಂಡ್
ಮುಂದ್ ಹೋಗ.
ಇವರೆಲ್ಲ ವೇಟಿಂಗ್ ನಿಂತಾರ.
ಎಲ್ಲಾರ್ನು ಮಾಡಿ ನಮ್ಮನ್ನೇ ಬಿಟ್ಟಲ್ಲ ನನ್ನ ಗೌರಿನ.
ಕುಂತ್ರು ಇನ್ನೊಂದ್ ಟ್ರಿಪ್ ಬರಬೇಕ ಅವ್ರ. ಕಂಫರ್ಟ್ ಆಗಿ ಕುತ್ಕೊಳ್ಳಿ ಬಿಡು ಹೋಲು.
ಮಾರಿ ತೋರ್ಸ್ರಿ ಯಾರ್ಯಾರಿದ್ದೀರಿ?
ಎರಡು ಎರಡು ನಾಲ್ಕು ಐದು ಆರು ಜನ, ಆರು ಏಳು ಜನ ಅದಾರ ಇನ್ನೊಂದ್ ಟ್ರಿಪ್.
ಹಾಯ್ ಅನ್ರಿ, ಬಾಯ್ ಅಂದ್ ಬೀಳಾಕತ್ತಿರಲ್ಲ.
ಶಿಲ್ಪ ಎಲ್ ಬಿಡುದ?
ನೀ ಮಾಡಮ್ಮ, ಏ ಮಾಡಮ್ಮ, ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ನೋಡ್ರಿ, ನಾವಂತೂ ರಥ ಹತ್ ಕುಂತೇವ್ರಿ. ಉಳ್ದವ್ರು ಬಾಕಿ ಸೆಕೆಂಡ್ ಟ್ರಿಪ್ ಬರ್ತೈತಂತ ಅಂದ್ರ ಹಿಂಗಾಗಿ ಫಸ್ಟ್ ನಾವ ಹೋಗಿ ಆ ಗುಡಿಗೆ ಹೋಗ್ಬೇಕಂತ ಮಾತಾಡ್ಕೊಂಡಿದ್ವಿ ರೀ, ಸಾಯಿಬಾಬಾ ಟೆಂಪಲ್. ಇವಾಗ ಅಲ್ಲೇ ಎಲ್ಲಾರು ಕೂಡ ಹೊಂಟೇವ್ರಿ ಈಗ. ಇದು ಸಾಯಿಬಾಬಾ ಟೆಂಪಲ್ ನಮ್ ಸೌದತ್ತಿಗಂತೂ ಫುಲ್ ಫೇಮಸ್ ರೀ. ಯಾಕಂದ್ರೆ ಇದು ತುಂಬಾ ದೊಡ್ಡದಾಗ್ಯದ ರೀ. ಇಲ್ಲಿರೋ ಜಾಗ ಅಂತೂ ಮಸ್ತ್ ಐತ್ರಿ ಇದು. ಮತ್ ಸನ್ಸೆಟ್ ನೋಡಾಕಂತ್ರು ಬಾಳ ಚಲೋ ಅನಸ್ತೈತ್ರಿ ಇದು. ಸ್ವಲ್ಪ ಹೈಟ್ ಮೇಲೆ ಅದ ರೀ ಟೆಂಪಲ್, ಹಿಂಗಾಗಿ ನೋಡಾಕ್ ವ್ಯೂಸ್ ಬಾಳ ಚಂದ ಅನಸ್ತದ. ಗುಡಿ ಅಂತೂ ಹೇಳಿನಲ್ಲ ನೋಡುದ ನೀವಾಗ ನೋಡಾಕತ್ತಿರಲ್ಲ ಎಷ್ಟು ಸ್ಪೇಸಿಯಸ್ ಆಗ್ಯದ ಅಂತ ಹೇಳಿ. ನಮ್ಗ ಮೊದ್ಲೇಕ ನಮ್ ನಂದಿ ಸಿಗ್ತಾನ್ರಿ. ಸೊ ನಂದಿಗೆ ಹಾಗೆ ಆಮೆಗೆ ನಮಸ್ಕಾರ ಮಾಡ್ಬಿಟ್ರೆ ನಮ್ಮ ಸಾಯಿಬಾಬಾ ಸಾಯಿಬಾಬಾದವ್ರು ಅಲ್ಲಿ ಕೂತಾರ ನೋಡ್ರಿಪ್ಪ. ಸೊ ಸಾಯಿಬಾಬಾ ಜೊತೆ ಇನ್ನು ಉಳ್ಕೋದವ್ರು ಬರ್ಬೇಕಾಗಿತ್ತಲ್ಲ, ಅದಕ್ಕ ಅಲ್ಲೇ ಟೆಂಪಲ್ನ್ಯಾಗ ಕುಂತ್ವಿ, ಅವ್ರು ಬರೋ ಮಟ್ಟ ವೇಟ್ ಮಾಡಿದ್ವಿ. ಸೊ ಅವ್ರು ಬರೋ ಅಷ್ಟೊತ್ತಿಗೆ ಒಂದಿಟ್ಟು ಎರಡ್ ರೀಲ್ಸ್ ಅದು ಮಾಡೋಣ ಅಂತ ವಿಚಾರ ಮಾಡ್ಲಿಕತ್ತಿದ್ವಿ. ಸೊ ಅಷ್ಟನ್ಗೊಳ್ಳೆ ನಮ್ಮ ಆ, ಅತ್ತಿಯವರೆಲ್ಲ ಬಂದಿದ್ರು. ಬಟ್ ಅವ್ರಿಗೆ ತಳಗಿಳೋದು ಈಗ ಎರಡ್ ಮೂರ್ ಸರಿ ಎಲ್ಲ ಅಡ್ಡಾಡೋದು ಒಲ್ಲೆ ಅಂತಂದ್ರೆ ಹಿಂಗಾಗಿ ಅವ್ರ ಮೇಲೆ ಕುಂತ್ರು. ನಾವ್ ಅಲ್ಲಿ ಬಾಜುಕ ಒಂದ್ ಹುಲ್ಲಿನ ಹಾಸಿಗೆ ಮಾಡಿದಾರ್ರಿಪ್ಪ ಇವ್ರು, ಎಷ್ಟು ಮಸ್ತ್. ಬಟ್ ಇದ್ರೊಳಗ್ ಅಲಾವ್ ಮಾಡೋಲ್ಲ, ನಾ ವಿಡಿಯೋ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಅವ್ರು ಅಲಾವ್ ಮಾಡಿದಾರ ಅಷ್ಟೇ ರೀ. ಮತ್ತೆ ಎಲ್ಲ ಯಾಕಂದ್ರೆ ಇದು ಎಲ್ಲಾರ್ಗು ಅಡ್ಡಾಡಕ್ ಬಿಡ್ತಾರ ಅಂತ ನೀವು ತಿಳ್ಕೊಬೇಡ್ರಿ, ಇಲ್ಲ ಬಿಡೋದಿಲ್ಲ ಎಲ್ಲಾರ್ಗು. ಒಳಗ್ ಹಿಂಗದ ನಡ್ಕೊಂತ ಹೊಂಟ್ರಂದ್ರ ಎಷ್ಟ್ ಮಸ್ತ್ ಅನ್ಸಾಕತ್ತಿತ್ ಗೊತ್ತೇನ್ರಿ, ಇದು ಭಾರಿ ಚಲೋ ಅನ್ಸಾಕತ್ತಿತ್ರಿ. ಸೊ ನಾವು ಎಲ್ಲ ನೇಬರ್ಸ್ ಎಲ್ಲ ಕೂಡ್ಬಿಟ್ಟು ಒಂದ್ ಸಣ್ಣದಾಗಿ ರೀಲ್ಸ್ ಎಲ್ಲ ಮಾಡಿದ್ವಿ ರೀಪ, ಹಂಗೆ ಜಸ್ಟ್ ಫಾರ್ ಫನ್ ಅಂತ ಹೇಳಿ. ಹಂಗ ಎಲ್ಲಾರು ಒಂದ್ ಗ್ರೂಪ್ ಆಗಿ ಕುಂತ್ಕೊಂಡು ಒಂದ್ ಎರಡ್ ಫೋಟೋ ತಕೊಂಡ್ವಿ ನೋಡ್ರಿ. ಹಂಗ ಒಬ್ಬ ಹುಡುಗ ಬಂದತಿ ಯಾಕ ಕಚ್ಚ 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 ಅಂತ ತಗದ್ಬಿಟ್ಟ ನೋಡ್ರಿ. ಇಷ್ಟಕ್ಕ ಮುಗಿಲಿಲ್ರಿಪ್ಪ, ಎಲ್ಲಾರು ಎದ್ದಿ ನಾವು ಸ್ಕಂದ್ ಸಾಗರ ಒಂದು ಹೋಟೆಲ್ ಐತಿ ಸಣ್ಣದ, ಅಲ್ಲಿ chats ಎಲ್ಲ ಮಸ್ತ್ ಕೊಡ್ತಾರ್ರಿ. ಚಾಟ್ ಸೆಂಟರ್ ರೀ ನಮ್ ಸೌದತ್ತ್ಯಾಗದ ಒಂದು ಫೇಮಸ್ ಐತಿ ನೋಡ್ರಿಪ್ಪ ಸದ್ಯಕ್ಕಂತ್ರು. ಹಿಂಗಾಗಿ ಎಲ್ಲಾರು ಕೂಡ ನಾವು ಹೊಂಟಿದ್ವಿ ನಡ್ಕೊಂತ. ನಮ್ಮ ಆಡುಗಳು ಸಂಜೆ ಹೊತ್ತಂದ್ರ ಮತ್ತೆ ಎಮ್ಮಿ ಆಡುಗಳು ಎಲ್ಲ ಮೇದಿರ್ತಾವ್ರಿ, ಹೊಳ್ಳ ಮನಿಗ್ ಹೊಕ್ಕಾವಲ್ರಿ. ಹೊಂಟಿದ್ವಿ ನೋಡ್ರಿಪ್ಪ, ಎಷ್ಟ್ ಮಸ್ತ್ ಕಾಣಕತ್ತಿದ್ದು. ಹಂಗ ನಾವ್ ಅದೆಲ್ಲ ಮುಗಿಸ್ಕೊಂಡು ಸ್ಕಂದ್ ಸಾಗರ್ಕ್ ಹೊಂಟಿವ್ರಿ. ಇದ ನೋಡ್ರಿ ಸ್ಕಂದ್ ಸಾಗರ. ಒಳಗಡೆ ಸ್ವಲ್ಪ ಅಲ್ಟ್ರೇಷನ್ ಮಾಡಿದಾರೆ, ಎ ಸಿ ಗಿಸಿ ಎಲ್ಲ ಕುಂದ್ರಿಸಿ ಏನ್ ಭರ್ಜರಿ ಎ ಕ್ಲಾಸ್ ಅನ್ನೋರ್ಗತೆ ಮಾಡಿದಾರ್ರಿಪ್ಪ ನಿಜವಾಗ್ಲೂ. ಮತ್ತ ಆರೇನು ಐಟಮ್ಸ್ ಎಲ್ಲ ಮಸ್ತ್ ಕೊಡ್ತಾರ್ರಿ, ಟೇಸ್ಟಿ ಆಗಿರ್ತದ. ಮತ್ತೆ ರೇಟ್ ಕೂಡ ಸ್ವಲ್ಪ ರೀಸನೇಬಲ್ ಆಗೇ ಇರ್ತೈತ್ರಿ. ಇದು ಸ್ಪೇಸಿಯಸ್ ಆಗ ಅನ್ಸುತ್ತ, ಪ್ಲಸ್ ಹೆಣ್ಮಕ್ಳಿಗಂತೂ ಚಲೋ ಐತ್ರಿ. ಯಾಕಂದ್ರೆ ಇಲ್ಲಿ ಯಾವ್ದೇ ರೀತಿಯಾದ ಸೆಕೆಂಡ್ ಆಪ್ಷನ್ಸ್ ಅಂತಾರಲ್ಲ ಹೋಟೆಲ್ದಾಗ, ಆತರ ಏನು ಇಲ್ಲ ರೀ. ಅಂದ್ರೆ ಹಿಂಗೆ ಬೇರೆ ಬೇರೆ ಡ್ರಿಂಕ್ಸ್ ಎಲ್ಲ ಅಲೌ ಇರ್ತಾವ್ರಿ ಇಲ್ಲಿ, ಸ್ವಲ್ಪ ಹೆಚ್ಚಾನ್ಸ್ ಎಲ್ಲ ಹಂಗ ಅದಾವ್. ಬಟ್ ಈ ಒಂದು ಹೋಟೆಲ್ದಾಗ ಮಾತ್ರ ಆ ರೀತಿಯಾಗಿ ಇಲ್ರಿ.
All I need are some better days. Yeah, all I need are some better days. 'Cause all I want, and I pray, I believe in the better days. I'm kinda stuck between a rock.
ನೋಡ್ರಿಪ್ಪ, ನಾವಂತ್ರು ಮಸ್ತ್ ಮಸ್ತ್ ಆರ್ಡರ್ ಮಾಡ್ಕೊಂಡಿದ್ವಿ. ಫಸ್ಟ್ ಅಂತೂ ಸೇವ್ ಪುರಿ ತರ್ಸ್ಕೊಂಡಿದ್ವಿ ರೀ, ಆಮೇಲೆ ಇದು pavbaji ತರ್ಸ್ಕೊಂಡಿದ್ವಿ. ಇವ್ನ ಎರಡು ತಿಂದು ಸುಮ್ನೆ ಇರೋಕ್ಕಾಗಲ್ದ ನಾವ್ ಮತ್ತ ಖಾರ ಖಾರವಾಗಿರುವಂತದ ಒಂದ್ ಪಾನಿಪುರಿ ತಂದ್ ಕೊಡ್ರಿ ಅಂತ ಹೇಳಿದ್ವಿ. ಅವ್ರ ಪಾನಿಪುರಿ ಅವ್ರ ಅಷ್ಟ್ ಖಾರ ಮಾಡಿದ್ದಾರಿ, ಅವ ಅನಾಹುತ ಮಾಡಿದ್ ಬಿಡ್ರಿ ಖಾರ ಅಂತರು. ನೋಡ್ದ ಮಕ ಯಾ ನಮ್ನಿ ಕಿಚಾಡಕತ್ತಾರ ನಮ್ಮ ಫ್ರೆಂಡ್, ನನಗೂ ಹಂಗ ಅನ್ಸಿತ್ತು. ಬಟ್ ನನ್ ವಿಡಿಯೋ ಮಾಡಕ್ ಯಾರು ಇರ್ಲಿಲ್ಲ, ಮಾಡ್ಲಿಕ್ ಹೋಗ್ಬೇಡ್ರಿ ಅಂದೆ. ಸೊ ಇದನ್ನೆಲ್ಲ ತಿಂದು ಎಲ್ಲ ಮಸ್ತ್ ಎಂಜಾಯ್ ಮಾಡಿದೀವ್ರಿಪ್ಪ. ನನ್ನ ಚಾನೆಲ್ನ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ರಿ, ಯಾಕಂದ್ರೆ ಎಲ್ಲಾ ವಿಡಿಯೋಸ್ ನಿಮ್ಗೆ ಸಿಗ್ಬೇಕಲ್ಲ ಆ ಕಾರಣಕ್ಕೆ. ಮತ್ತೆ ಕಮೆಂಟ್ ಸೆಕ್ಷನ್ದಾಗ ಮಸ್ತ್ ಅಂತ ಹಾಕ್ರಿ, ಮತ್ತೆ ಲೈಕ್ ಅಂತ ಒತ್ತಿರಿ. So thank you for watching my video.